ಶೌಚಾಲಯ ಕಾಣೆಯಾಗಿದೆ ಹೌದು ಮಂಡ್ಯದಲ್ಲಿ ಒಂದು ವಿಚಿತ್ರ ಘಟನೆ ನಡೆದಿದೆ ಮನುಷ್ಯ ಹಾಗೂ ಪ್ರಾಣಿಗಳು ಅದನ್ನು ಮೀರಿದರೆ ಕಾರು ಬಸ್ ಸ್ಕೂಟರ್ಗಳು ಕಾಣೆಯಾಗೋದನ್ನು ನೋಡಿದ್ದೇವೆ ಆದರೆ ಮಂಡ್ಯ ತಾಲೂಕಿನ ಬೂದನೂರು ಗ್ರಾಮ ಪಂಚಾಯಿತಿಯಲ್ಲಿ ವಿಕಲಚೇತನರಿಗೆ ಕಟ್ಟಿದಂತಹ ಶೌಚಾಲಯ ಒಂದು ಇದಕ್ಕಿದ್ದಾಗೆ ಕಾಣೆಯಾಗಿದೆ ಹೌದು ಇದು ಆಶ್ಚರ್ಯ ಆದರೂ ಸತ್ಯ ಕೂಡ ಹೌದು ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿ ವಿಕಲಚೇತನರಿಗೆ ಉಪಯೋಗವಾಗಲಿ ಎಂದು ಶೌಚಾಲಯವನ್ನು ನಿರ್ಮಾಣ ಮಾಡಿದ್ದಾರೆ ಇದು ಆಟೆ ದಾಖಲೆಯಲ್ಲೂ ಕೂಡ ಸಿಕ್ಕಿದೆ ಆದರೆ ಶೌಚಾಲಯ ಕಟ್ಟಿದ್ದೀವಿ ಎಂದು ಹೇಳಿದ ಜಾಗದಲ್ಲಿ ಶೌಚಾಲಯವೇ ಇಲ್ಲ ಹಾಗಿದ್ರೆ ಅನುದಾನ ಬಿಡುಗಡೆ ಆಗಿದ್ದು ಸುಳ್ಳ ಅಥವಾ ಶೌಚಾಲಯ ಕಟ್ಟಿದ್ದು ಸುಳ್ಳ ಇದರ ಮುಂದುವರೆದಂತೆ ಇದೇ ವಿಚಾರವಾಗಿ ಮಂಡ್ಯದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಶಿವರಾಜ್ ಎಂಬ ವ್ಯಕ್ತಿಯು ಶೌಚಾಲಯವನ್ನು ಹುಡುಕಿ ಕೊಡಿ ಎಂದು ದೂರು ನೀಡಿ ಪೊಲೀಸರ ಮೊರೆ ಹೋಗಿದ್ದಾರೆ ಕಳ್ತಾನದ ಕೇಸು ಕಾಣಿಯಾಗಿರೋದ್ರ ಬಗ್ಗೆ ಎಲ್ಲ ಪ್ರತಿಯೊಬ್ಬರು ಕೇಳ್ತೀರಾ ಹಾಗಾಗಿ ಬತ್ತಿರ್ಬೋದು ಬೈಕ್ ಇರ್ಬೋದು ವ್ಯಕ್ತಿ ಕಾಣಿಯಾಗಿರೋದನ್ನು ನಾವು ನೋಡಿದ್ದೀವಿ ಆದರೆ ಬೂದನೂರು ಗ್ರಾಮ ಪಂಚಾಯತಿಲಿ ಒಂದು ವಿಶೇಷವಾದಂಥ ಒಂದು ಪ್ರಕರಣ ದಾಖಲಾಗ್ತಾ ಇದೆ ಏನು ಅದು ಪ್ರಕರಣ ಅಂತ ಅಂತಂದರೆ ಅಂಗವಿಕಲರ ಶೌಚಾಲಯನೇ ಕಾಣಿ ಮಾಡಿದ್ದಾರೆ ಅಂದರೆ ಕಾಣಿಯಾಗಿದೆ ಕಳ್ತನ ಆಗಿದೆ ಆ ಸಂಬಂಧಪಟ್ಟಂಗೆ ನಾವು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಅವರೆಲ್ಲರಿಗೂ ಒಕ್ಕೂಟಕ್ಕೆ ನೋವೇ ಕೊಟ್ಟಿರೋದ್ರಿಂದ ಅವರು ದಾಖಲಾತಿ ಕೊಟ್ಟಿದ್ದಾರೆ ನಾವೆಲ್ಲ ಕಟ್ಟಿಸಿ ಎಲ್ಲ ಬಿಲ್ ಇದೆ ನೋಡಿ ದಾಖಲಾತಿ ಇದೆ ಅಂತ ಎಲ್ಲ ಅವರೇ ಕೊಟ್ಟಿದ್ದಾರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಅವರೇ ನಕಲು ದೃಢೀಕರಣ ಅಂತ ಅಂದ್ಬಿಟ್ಟು ಹಾಕಿ ಎಲ್ಲ ಪ್ರತಿಯೊಬ್ಬರೂ ನೋಡ್ಬೋದು ಇದನ್ನು ಹಾಗಾಗಿ ನಾವು ಶಿವರಾಜು ಹೆಸರಲ್ಲಿ ಈ ದಿನ ಕಂಪ್ಲೇಂಟ್ ಕೊಡೋಕ್ಕೆ ನಾವು ಬಂದಿದ್ದೀವಿ ಸ್ವಂತ ನಮ್ಮ ಹೋರಾಟ ಸಮಿತಿಯಿಂದ ಈ ಕಂಪ್ಲೇಂಟ್ ಕೊಟ್ಟಿರೋ ವಿಶೇಷ ಏನು ಅಂತ ಅಂತಂದರೆ ಶೌಚಾಲಯ ವಿಕಲಚೇತನರು ಇರೋದ್ರಿಂದ ವಿಕಲಚೇತನರು ಅಂತಂದರೆ ಅಷ್ಟೊಂದು ಕೇವಲ ಆಗೋಯ್ತಾ ಒಂದು ಗ್ರಾಮ ಪಂಚಾಯತಿಗೆ ಇಲ್ಲ ಗ್ರಾಮ ಪಂಚಾಯತಿ ನಿರ್ಲಕ್ಷ್ಯನ ಇಲ್ಲ ಪೊಲೀಸ್ ಇಲಾಖೆ ನಿರ್ಲಕ್ಷನ ಕಳ್ತನ ಆಗ್ತದೆ ಅಂದರೆ ಏನು ಅಂತ ಪೊಲೀಸರೇ ತನಿಖೆ ಮಾಡಿ ಕಾನೂನು ಕ್ರಮ ತಗೋಬೇಕಾಗುತ್ತೆ ಸಸ್ತರಿಗೆ ಅದು ಯಾವ ರೀತಿ ಕಾನೂನು ಎಲ್ಲಿ ದೂರು ಕೊಟ್ಟಿದ್ದೀರಿ ಎಲ್ಲಿಗೆ ದೂರು ಕೊಟ್ಟಿರೋದು ದೂರು ಕೊಟ್ಟಿಲ್ಲ ದಾಖಲಾತಿ ತಗೊಂಡಿದ್ದೀವಿ ಗ್ರಾಮ ಪಂಚಾಯಿತಿಯಿಂದ ಮಕ್ಕಳ ಆಯೋಗಕ್ಕೆಲ್ಲ ದೂರು ಕೊಟ್ಟಿದೀವಿ ಇಲ್ಲಿ ಇವಾಗ ಪೊಲೀಸ್ ಇಲಾಖೆಗೆ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ದಾಖಲು ಮಾಡ್ತಾ ಇದೀವಿ ಈ ದಿನ ದೂರು ದಾಖಲು ಮಾಡಿ ಮುಂದಿನ ತನಿಖೆ ಯಾವ ಹಂತದಲ್ಲಿ ಹೋಗುತ್ತೆ ನೋಡ್ ಕಾದು ನೋಡಬೇಕು ತಪ್ಪಿತಸ್ಥರಿಗೆ ಏನ್ ಶಿಕ್ಷೆ ಆಗುತ್ತೆ ಕಾದು ನೋಡಬೇಕು ಎಲ್ಲರಿಗೂ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಹೊಸದಲ್ಲಿ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ